ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಶಿರಾ ಪಬ್ಲಿಕ್ ನ್ಯೂಸ್. ನಾನು ನಿಮ್ಮ ನವೀನ್ ಸೂರ್ಯ. ಶಿಕ್ಷಕರ ದಿನಾಚರಣೆ ಅಂಗವಾಗಿ ವಿಶೇಷ ಸಂಚಿಕೆ ನಿಮ್ಮ ಮುಂದೆ. ಪ್ರಿಯ ವೀಕ್ಷಕರೇ, ಶಿಕ್ಷಣ ಇಲಾಖೆಯ 2023-24ನೇ ಸಾಲಿನ ಜಿಲ್ಲಾ ಉತ್ತಮ ಶಿಕ್ಷಕ ಎಂಬ ಪ್ರಶಸ್ತಿಗೆ ಭಾಜನರಾದ ಮುಖ್ಯ ಶಿಕ್ಷಕ ಎಸ್ ಮಂಜಾನಾಯ್ಕ. ಶಾಲೆ ನನ್ನದು ಎಂಬ ಭಾವನೆ, ಸ್ನೇಹಜೀವಿ ಶಿಕ್ಷಕ, ಪರಿಸರ ಪ್ರೇಮದಂತಹ ಹೃದಯ ವೈಶಾಲ್ಯತೆಯನ್ನು ಹೊಂದುವ ಮೂಲಕ ಪ್ರತಿ ವರ್ಷ ಐದು ವಿದ್ಯಾರ್ಥಿಗಳನ್ನು ಶೈಕ್ಷಣಿಕವಾಗಿ ದತ್ತು ಪಡೆದು ಸ್ವಂತ ವೆಚ್ಚದಲ್ಲಿ ಉನ್ನತ ಶಿಕ್ಷಣ ಕೊಡಿಸಿ, ಪ್ರತಿಭಾವಂತ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಿ ಬೆಳಕು ನೀಡಿ ಜಿಲ್ಲಾ ಉತ್ತಮ ಪ್ರಶಸ್ತಿಗೆ ಪುರಸ್ಕೃತರಾದ ಮುಖ್ಯ ಶಿಕ್ಷಕ ಎಸ್ ಮಂಜಾನಾಯ್ಕ ಶೈಕ್ಷಣಿಕ ಕ್ಷೇತ್ರಕ್ಕೆ ಮಾದರಿಯಾಗಿದ್ದಾರೆ. ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಭುವನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ಕೆಲಸ ನಿರ್ವಹಿಸಲು ಬಂದಾಗ ಗ್ರಾಮದಲ್ಲಿ ಶಾಲೆಯ ಕಟ್ಟಡವೇ ಇರಲಿಲ್ಲ. ಇಂತಹ ಕಷ್ಟದ ಪರಿಸ್ಥಿತಿಗಳನ್ನು ನಿಭಾಯಿಸಿಕೊಂಡು ಗ್ರಾಮದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಲೇಬಾರದು ಎಂದು ನಿರ್ಧರಿಸಿ ಶಾಲಾ ಕಟ್ಟಡ ಕಟ್ಟಲು ತೀರ್ಮಾನಿಸಿ, ಅಂದಿನ ಸ್ಥಳೀಯ ಶಾಸಕರು ಹಾಗೂ ಮಾಜಿ ಸಚಿವರಾದ ದಿವಂಗತ ಸತ್ಯನಾರಾಯಣಪ್ಪನವರ ನೆರವಿನಿಂದ ಸರ್ಕಾರದ ಅನುದಾನ ಬಳಕೆ ಮಾಡಿಕೊಂಡು ಇಂದು ಸುಂದರವಾದ ಶಾಲೆಯನ್ನು ನಿರ್ಮಾಣ ಮಾಡುವಲ್ಲಿ ಯಶಸ್ವಿಯಾಗಿ ಶಾಲೆಯನ್ನು ಮುನ್ನಡೆಸಿಕೊಂಡು ಬರುತ್ತಿರುವುದು ಇತಿಹಾಸ. ಕಳೆದ 18 ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಸೇವೆ ಮಾಡುತ್ತಿರುವ ಮುಖ್ಯ ಶಿಕ್ಷಕ ಎಸ್ ಮಂಜಾನಾಯ್ಕರವರನ್ನು ಗುರುತಿಸಿ ಪ್ರತಿಷ್ಠಿತ ಶಿಕ್ಷಣ ಇಲಾಖೆಯ 2023-24ನೇ ಸಾಲಿನ ಜಿಲ್ಲಾ ಉತ್ತಮ ಶಿಕ್ಷಕ ಎಂಬ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಸಮುದಾಯದ ಸಹಭಾಗಿತ್ವದಲ್ಲಿ ಶಾಲೆಯ ಅಭಿವೃದ್ಧಿಯಲ್ಲಿ ಮುಖ್ಯ ಶಿಕ್ಷಕ ಎಸ್ ಮಂಜಾನಾಯ್ಕ ಸದಾ ಮುಂದು. ಹೌದು, ಭುವನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆ ಸ್ಥಾಪನೆಗೆ ಮಾಜಿ ಸಚಿವರು ದಿವಂಗತ ಬಿ ಸತ್ಯನಾರಾಯಣರವರು 1 ಎಕರೆ ಜಮೀನನ್ನು ಶಾಲೆಗೆ ದಾನವಾಗಿ ನೀಡಿದ್ದರು. ಬಳಿಕ ಇದಕ್ಕೆ ಹೊಂದಿಕೊಂಡಂತೆ ಇದ್ದ 2 ಎಕರೆ ಗೋಮಾಳ ಜಮೀನನ್ನು ಸಹ ಶಾಲೆಗೆ ಮಂಜೂರು ಮಾಡಿಕೊಟ್ಟ ಕಾರಣ ಒಟ್ಟು 3 ಎಕರೆ ವಿಶಾಲ ಪ್ರದೇಶದಲ್ಲಿ ಪ್ರೌಢಶಾಲೆ ನಿರ್ಮಾಣವಾಗಲು ಸಾಧ್ಯವಾಗಿತ್ತು. ಗಿಡ ಮರ ರಕ್ಷಣೆ ಮಾಡುತ್ತಾ ಪರಿಸರ ಪ್ರೇಮಿಯಾದ ಶಿಕ್ಷಕ. ಪ್ರಾರಂಭದಲ್ಲಿ ಶಾಲೆ ಆವರಣ ತುಂಬ ಗುಂಡಿ, ಸೀಮೆ ಜಾಲೆಗಳೇ ತುಂಬಿದ್ದವು. ಅಂತಹ ಸಂದರ್ಭದಲ್ಲಿ ಗ್ರಾಮಸ್ಥರ ಸಹಕಾರದೊಂದಿಗೆ ಸುಮಾರು 1000ಕ್ಕಿಂತ ಅಧಿಕ ಮಣ್ಣು ತುಂಬಿಸಿ ವಿವಿಧ ಬಗೆಯ 200 ಗಿಡಗಳನ್ನು ನೆಟ್ಟು ಮರವಾಗುವವರೆಗೂ ಪೋಷಣೆ ಮಾಡಿ ಸುಂದರಗೊಳಿಸಿದ ಕೀರ್ತಿ ಶಿಕ್ಷಕರ ಪರಿಸರ ಪ್ರೇಮಕ್ಕೆ ಸಾಕ್ಷಿಯಾಗಿದೆ. ಶಿಕ್ಷಕ ವೃತ್ತಿ ಜೊತೆಗೆ ವಿದ್ಯಾರ್ಥಿಗಳನ್ನು ದತ್ತು ಪಡೆದು ಶಿಕ್ಷಣ ನೀಡುವ ಗುಣ, ಶೈಕ್ಷಣಿಕ ಸಾಮಾಜಿಕ ಕಳಕಳಿ ಜೊತೆಗೆ ಪ್ರತಿ ವರ್ಷ ಬಡ ಕುಟುಂಬದ ಐದು ವಿದ್ಯಾರ್ಥಿಗಳನ್ನು ಶೈಕ್ಷಣಿಕವಾಗಿ ದತ್ತು ಪಡೆದು ಬಟ್ಟೆ, ಪುಸ್ತಕ, ಶುಲ್ಕ ನೀಡುವ ಮೂಲಕ ಉನ್ನತ ಶಿಕ್ಷಣ ಪಡೆಯುವವರೆಗೂ ಜವಾಬ್ದಾರಿ ಹೊತ್ತು ಶಿಕ್ಷಕ, ಮುಖ್ಯ ಶಿಕ್ಷಕ ಎಸ್ ಮಂಜಾನಾಯ್ಕ ಸಾಮಾಜಿಕ ಕಳಕಳಿ ಜನಮೆಚ್ಚುಗೆ ಗಳಿಸಿದೆ. ಶಾಲೆಯ ಅಭಿವೃದ್ಧಿಗೆ 20 ಲಕ್ಷ ರೂಪಾಯಿ ದೇಣಿಗೆ.
ಭುವನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಸುಂದರ ಪರಿಸರ, ಶಿಕ್ಷಕರ ಕ್ರಿಯಾಶೀಲತೆ ಹಾಗೂ ಪ್ರಾಮಾಣಿಕತೆ ಕಂಡು ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸಿದ ಭುವನಹಳ್ಳಿ ನಾಗರಾಜ್ ಅವರು 20 ಲಕ್ಷ ರೂಪಾಯಿ ಶಾಲೆಯ ಅಭಿವೃದ್ಧಿಗೆ ಕೊಡುಗೆ ನೀಡಿದ್ದು, ಈ ಹಣವನ್ನು ಇಂದಿಗೂ ಸಹ ಶಾಲೆಯ ಮುಖ್ಯ ಶಿಕ್ಷಕರ ಬ್ಯಾಂಕ್ ಖಾತೆಯಲ್ಲಿಟ್ಟಿದ್ದು, ಮಾದರಿ ಶಾಲೆ ಮಾಡುವ ಗುರಿಯೊಂದಿಗೆ ಕ್ರಿಯಾ ಯೋಜನೆ ರೂಪಿಸಲು ಹಣವನ್ನು ಸದ್ಬಳಕೆ ಮಾಡಿಕೊಳ್ಳಲು ಮುಂದಾಗಿರುವ ಎಸ್ ಮಂಜಾನಾಯ್ಕ ಪ್ರಾಮಾಣಿಕತೆ ಹಿಡಿದ ಕೈ ಕನ್ನಡಿಯಾಗಿದೆ. ಸಾಮಾಜಿಕ ಬಡ ಕುಟುಂಬದಲ್ಲಿ ಹುಟ್ಟಿ 30 ವರ್ಷಗಳಿಂದ ಶಿಕ್ಷಕ ವೃತ್ತಿ ಮಾಡುವ ಮೂಲಕ ಸರ್ಕಾರಿ ಶಾಲೆ ಶಿಕ್ಷಕ ಎಂಬ ಪದಕ್ಕೆ ನಿಜಾರ್ಥ ನೀಡಿದ ಮುಖ್ಯ ಶಿಕ್ಷಕ ಎಸ್ ಮಂಜಾನಾಯ್ಕರವರಿಗೆ ಪ್ರಶಸ್ತಿ ಲಭಿಸಿರುವುದು ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕ ವೃಂದದಲ್ಲಿ ಹರ್ಷ ಮೂಡಿಸಿದೆ. ಇದಲ್ಲದೆ ಶಿಕ್ಷಕರು ಎಲ್ಲ ಮಕ್ಕಳನ್ನು ಸಮಾನವಾಗಿ ಕಾಣಬೇಕು. ಮಕ್ಕಳಲ್ಲಿ ತಾನು ಸಹ ಮಗುವಾಗಿ ಪಾಠ ಮಾಡುವಂತಹ ಪ್ರವೃತ್ತಿ, ಶಾಲೆ ನನ್ನದು ಎಂಬ ಭಾವನೆಯೊಂದಿಗೆ ಪ್ರಾಮಾಣಿಕವಾಗಿ ಸೇವೆ ಮಾಡಿದಾಗ ಶಿಕ್ಷಕ ಸಮಾಜದಲ್ಲಿ ಸದಾ ಗೌರವಿಸಲ್ಪಡುತ್ತಾನೆ.
ಪ್ರತಿಭೆ, ಶಾಲಾ ಪ್ರಗತಿ, ಇತರೆ ಶೈಕ್ಷಣಿಕ ಅಭಿವೃದ್ಧಿಗೆ ಶ್ರಮಿಸಿದ ಫಲವಾಗಿ ನಮ್ಮ ಕರ್ನಾಟಕ ಸರ್ಕಾರ ಶ್ರೀಯುತರಿಗೆ ಜಿಲ್ಲಾ ಪ್ರಶಸ್ತಿ ನೀಡಿರುವುದು ನಮ್ಮೆಲ್ಲರ ಒಂದು ಸೌಭಾಗ್ಯವಾಗಿದೆ. ಅವರಿಗೆ ದೇವರು ಆಯರಾರೋಗ್ಯ, ಐಶ್ವರ್ಯ, ಇದೇ ರೀತಿ ಶೈಕ್ಷಣಿಕ ಪ್ರಗತಿಯನ್ನ ಮುಂದುವರಿಸಲಿ ಎಂದು ಅವರಲ್ಲಿ ಕೃತಜ್ಞಾಪೂರ್ವಕವಾಗಿ ಬೇಡಿಕೊಳ್ಳುತ್ತಾ, ಅವರಿಗೆ ಯಶಸ್ಸು ಶುಭವಾಗಲಿ ಎಂದು ಈ ಮೂಲಕ ಹೃದಯಪೂರ್ವಕವಾಗಿ ನಮ್ರತೆಯಿಂದ ಅವರಿಗೆ ಬೇಡಿಕೊಳ್ಳುತ್ತೇವೆ.
ಸರ್, ನಾನು 1994ರಲ್ಲಿ ಸಹ ಶಿಕ್ಷಕನಾಗಿ ಕೋಲಾರ ಜಿಲ್ಲೆ ಕ್ಯಾಲನೂರು ಪ್ರೌಢಶಾಲೆನಲ್ಲಿ ಸಹ ಶಿಕ್ಷಕನಾಗಿ ಸೇರಿಕೊಂಡೆ. 8 ವರ್ಷ ಅಲ್ಲಿ ಸೇವೆ ಮಾಡಿದೆ. ಅಲ್ಲಿ ಸೇವೆ ಮಾಡ್ತಾ ಇರಬೇಕಾದ್ರೆ ಚಳ್ಳಕೆರೆ ಎರ್ರಿಸ್ವಾಮಿ ಎಂಬುವರು ವಿಜ್ಞಾನ, ಪುಟಾಣಿ ವಿಜ್ಞಾನ ಕಾರ್ಯಕ್ರಮಗಳನ್ನು ಮಾಡೋರು. ಆ ಪುಟಾಣಿ ವಿಜ್ಞಾನ ಕಾರ್ಯಕ್ರಮದಲ್ಲಿ ಉತ್ತಮ ಶಾಲಾ ಶಿಕ್ಷಕ, ಜಿಲ್ಲಾ ಶಾಲಾ ಶಿಕ್ಷಕ, ತಾಲೂಕು ಶಾಲಾ ಶಿಕ್ಷಕ, ರಾಜ್ಯ ಶಾಲಾ ಶಿಕ್ಷಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿತ್ತು. ಮಕ್ಕಳನ್ನ ಪ್ರತಿ ವರ್ಷ ಆ ಪರೀಕ್ಷೆಯನ್ನು ಕಟ್ಟಿಸ್ತಾ ಇದ್ದೆ. ಅಲ್ಲಿಂದ ನಾನು ವರ್ಗಾವಣೆಗೊಂಡು ಸರ್ಕಾರಿ ಪ್ರೌಢಶಾಲೆ ಮದ್ದಕ್ನಹಳ್ಳಿಗೆ ಬಂದೆ, ಶಿರಾ ತಾಲೂಕು. ಅಲ್ಲಿನೂ ಈ ಕಾರ್ಯಕ್ರಮಗಳನ್ನು ತಗೊಂಡು ಮಕ್ಕಳಿಗೆಲ್ಲ ಬೇಕಾದಷ್ಟು ಪ್ರೈಸ್ಗಳನ್ನು ಕೊಡಿಸಿ, ಅಲ್ಲಿ ಮದ್ದಕ್ನಹಳ್ಳಿ ಶಾಲೆನಲ್ಲಿ ಗಿಡ ಮರಗಳಿರಲಿಲ್ಲ. ಎಕೋ ಕ್ಲಬ್ ವತಿಯಿಂದ ಸಸಿಗಳನ್ನು ತರಿಸಿ, ಗಿಡಗಳನ್ನು ಹಾಕಿಸಿ, ಅಲ್ಲಿನೂ ಸಹ ಬೇಕಾದಷ್ಟು ಗಿಡಗಳನ್ನು ಬೆಳೆಸಿ ಶಾಲಾ ವಾತಾವರಣ ರೂಪಿಸ್ತಿದ್ದೆ. ಅಲ್ಲಿಂದ 2007ರಲ್ಲಿ ನನಗೆ ಮುಖ್ಯ ಶಿಕ್ಷಕನಾಗಿ ಪ್ರಮೋಷನ್ ಬಂತು. ಬಡ್ತಿ ಹೊಂದಿದ ಮೇಲೆ ಮೊದಲನೇ ಸ್ಥಾನ ಗುಳಿಗೆನಹಳ್ಳಿ ಪ್ರೌಢಶಾಲೆ ಕೊಟ್ಟಿದ್ರು. ಅಲ್ಲಿ ಕಾಲೇಜ್ ಇದ್ದಿದ್ದ ಕಾರಣದಿಂದ ಮುಖ್ಯ ಶಿಕ್ಷಕರ ಪೋಸ್ಟ್ ಇಲ್ಲದೆ ಆಯಿತು. ಇಲ್ಲಿ 3 ದಿನ ಡೆಪ್ಟೇಷನ್ ಮಾಡ್ತಾ ಇದ್ದೆ ಸರ್ಕಾರ ಬೂನಹಳ್ಳಿನಲ್ಲಿ. ಇಲ್ಲಿಗೆ ನಾನು ಪ್ಲೇಸ್ ತಗೊಂಡೆ. ಈ ಊರಿಗೆ ಬಂದಾಗ ಊರಲ್ಲಿ ಪ್ರೌಢಶಾಲೆಗೆ ಜಾಗನೂ ಇಲ್ಲ, ಪ್ರೌಢಶಾಲೆನೂ ಇಲ್ಲ. ಮಿಡ್ಲಿ ಸ್ಕೂಲಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಸಣ್ಣದು ರೂಮ್ ಕೊಟ್ಟಿದ್ರು. ಅಲ್ಲಿರ್ತಕ್ಕಂಥ ಮುಖ್ಯ ಶಿಕ್ಷಕರು ಒಂದು ಚೇರು ಒಂದು ಟೇಬಲ್ ಕೊಟ್ಟಿದ್ರು. ಅದೇ ಹೈಸ್ಕೂಲ್ ಆಗಿತ್ತು 2007-8ನೇ ಸಾಲಲ್ಲಿ. ಆಮೇಲೆ 8-9, 9-10ನೇ ಸಾಲಲ್ಲಿ ಕ್ಲಸ್ಟರ್ ಹಂತದ ಅಧಿಕಾರಿಯಾಗಿ CIU ಆಗಿ ಕಾರ್ಯನಿರ್ವಹಿಸಿದೆ. ಇಡೀ ಶಿರಾ ತಾಲೂಕಲ್ಲಿ ಬೂನಹಳ್ಳಿ ಕ್ಲಸ್ಟರ್ ಇರ್ತಕ್ಕಂಥ 131 ಶಿಕ್ಷಕರು, 31 ಶಾಲೆ, ಅಷ್ಟೂ ಶಾಲೆಯ ಜವಾಬ್ದಾರಿಯನ್ನು ಹೊತ್ಕೊಂಡು ಆ ಶಿಕ್ಷಕರಿಗೆ ಸಂಬಳ, ಅವರಿಗಿರ್ತಕ್ಕಂಥ ಅವಕಾಶಗಳು, ಅವರಿಗಿರ್ತಕ್ಕಂಥ ಭತ್ಯೆಗಳು ಎಲ್ಲವನ್ನು, ಮತ್ತೆ ಅವರ ಅಷ್ಟು ಜನದ ಸೇವಾ ಪುಸ್ತಕವನ್ನು ನಿರ್ವಹಣೆ, ಅಷ್ಟು ಶಾಲೆಯ ವಿಸಿಟ್ಟು ಎಲ್ಲ ಮಾಡಿ ಇಡೀ ಶಿರಾ ತಾಲೂಕಲ್ಲಿ ಇರ್ತಕ್ಕಂಥ ಎಷ್ಟು ಕ್ಲಸ್ಟರ್ ಇದ್ವೋ ಬೂನಹಳ್ಳಿ ಕ್ಲಸ್ಟರು A1 cluster ಆಗಿ ಪರಿವರ್ತನೆ ಆಯಿತು. ಎಲ್ಲ ಶಿಕ್ಷಕರಿಗೂ 1 ರೂಪಾಯಿ ಖರ್ಚಿಲ್ಲದೆ ನಾನು ಜೀವನ ಮಾಡಬಲ್ಲೆ, ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಮಾಡಿಸ್ಕೋಬಲ್ಲೆ ಅಂತ ಹೇಳಿ ರೂಪಿಸಿದೆ. ಆ ಶಿಕ್ಷಕರೆಲ್ಲ ಅವತ್ತಿನ ಕಾಲದಲ್ಲೇನೆ 1 ರೂಪಾಯಿ ಯಾರಿಗೂ ಖರ್ಚು ಮಾಡದೆ 2 ವರ್ಷ ಆಡಳಿತ ನಡೆಸಿದ್ದಕ್ಕೆ ನನಗೆ ದೊಡ್ಡ ಸನ್ಮಾನವನ್ನ ಮಾಡಿ ಇದೇ ಶಿರಾ ತಾಲೂಕಲ್ಲಿ ಬೂನಹಳ್ಳಿ ಗ್ರಾಮದಲ್ಲಿ 400 ಜನಕ್ಕೆ ಸೇರಿಸಿ ಶಿಕ್ಷಕರನ್ನ ದೊಡ್ಡ ಫಂಕ್ಷನ್ ಮಾಡಿ ನನಗೆ ಗೌರವಿಸಲಾಯಿತು. ಆಮೇಲೆ ಇಲ್ಲಿ ಗ್ರಾಮದಲ್ಲಿ ಜಾಗ ಇರಲಿಲ್ಲ. MLA ಆಗಿರ್ತಕ್ಕಂಥ ಸತ್ಯನಾರಾಯಣಪ್ಪ ಅವರು ಈ ಶಾಲೆಯನ್ನ ತಂದಿದ್ರು. ಅವರಿಗೆ ಹೋಗಿ ಕೇಳಿದಾಗ ಶಾಲೆ ಜಾಗ ಇಲ್ಲ ಸರ್, ಏನ್ ಮಾಡೋದು ಅಂದಾಗ ಅವರು ಸ್ವತಃ ಅವರ ಜಮೀನಲ್ಲೇ ಇರ್ತಕ್ಕಂಥ 1 ಎಕರೆ ಜಮೀನನ್ನ ಶಾಲೆಗೆ ದಾನವಾಗಿ ಕೊಟ್ಟು ಸರ್ಕಾರಕ್ಕೆ ಬರ್ಕೊಟ್ಟಿದ್ರು. ಅದಾದ್ಮೇಲೆ ಇದು ಶಾಲೆ ಗ್ರಾಮದಿಂದ ಸ್ವಲ್ಪ ದೂರ ಇದೆ ಅನ್ನೋ ಕಾರಣಕ್ಕೆ ಈ ಜಾಗ ಗೋಮಾಳ ಇತ್ತು. ಊರ್ನವರೆಲ್ಲ ಸೇರಿ ಸರ್ ಅದು ದೂರ ಆಗತ್ತೆ, ನಾವ್ ಇದನ್ನ ಮಾಡ್ಸೋಣ ಅಂದಿದ್ದಕ್ಕೆ ಊರ್ ಜನಗಳನ್ನ ಸೇರಿಸ್ಕೊಂಡು ಎಲ್ಲ ಊರ್ನವರು, ಪ್ರಮುಖರು, ಗ್ರಾಮಸ್ಥರು ಎಲ್ಲರೂ ಸೇರಿ ಇದನ್ನ ಗೋಮಾಳ ಇರ್ತಕ್ಕಂಥ 2 ಎಕರೆ ಜಾಗವನ್ನ DC conversion ಮಾಡಿಸಿ ಜಾಗವನ್ನ ಮಾಡಿಸಿದ್ವಿ. ಈ ಫೀಲ್ಡ್ ತುಂಬಾನು ದೊಡ್ಡ ದೊಡ್ಡ ಜಾಲಿ ಮರಗಳಿದ್ವು. ಅವುಗಳನ್ನೆಲ್ಲ ತೆಗೆಸ್ಬೇಕಾದ್ರೆ ಭಾರಿ ಪ್ರಯಾಸ ಪಟ್ಟು ಊರ್ನವರೆಲ್ಲ ಸಹಕಾರ ನೀಡಿದ್ರು. ಈ ಒಂದು ಜಮೀನನ್ನ ಕ್ಲೀನ್ ಮಾಡಿದ್ದಾದ್ಮೇಲೆ ಇಲ್ಲಿ ಶಾಲೆ ಕಟ್ಟಡ ಕಟ್ಟಬೇಕು ಅಂತ ಬಂತು. ಶಾಲೆ ಕಟ್ಟಡವನ್ನ ನಿರ್ಮಾಣ ಮಾಡಿದ್ವಿ. ಶಾಲೆ ಕಟ್ಟಡ ಇಲಾಖೆಯಿಂದ ಅನುದಾನ ನೀಡಿದ್ರು, ಶಾಲೆ ಕಟ್ಟಡವನ್ನ ಕಟ್ಟಿದ್ವಿ. ಆಮೇಲೆ ಈ ಶಾಲೆ ಪೂರ್ತಿ ತಗ್ಗಾಗಿದ್ರಿಂದ 2000 ಲೋಡ್ ಮಣ್ಣು ಹಾಕಿ ಇದನ್ನ ಲೆವೆಲ್ ಮಾಡಿಸಿದ್ದಾಯ್ತು. ಜನಗಳನ್ನ ಹಿಡಿದು, ಕಾಮಗಾರಿಗಳನ್ನ ಹಿಡಿದು ಮಾಡಿಸಿದ್ದಾಯ್ತು. ಕಾಂಪೌಂಡ್ ಇರಲಿಲ್ಲ, ಪಂಚಾಯತಿ ವತಿಯಿಂದ ಕಾಂಪೌಂಡ್ ಮಾಡಿಕೊಟ್ರು. ಆಮೇಲೆ ಬೋರ್ ಇರಲಿಲ್ಲ, ಎಷ್ಟು ಸಾರಿ ಗಿಡಗಳನ್ನ ಹಾಕಿದ್ರು ನಿಲ್ತಾ ಇರಲಿಲ್ಲ. ಇಲ್ಲಿ ಬೋರ್ ಕೊರ್ಸಿದ್ದಾಯ್ತು, ಸ್ವಂತ ಬೋರ್ ಕೊರೆಸ್ಕೊಂಡ್ವಿ. ಈ ನೀರು ಬಂದ ಮೇಲೆ 200 ಗಿಡಗಳನ್ನ ಸಾಕಿದ್ದೀನಿ.
ಅಕ್ಟೋಬರ್ 12ನೇ ತಾರೀಕು ಬಂದ್ರೆ ಈ ಗಿಡಗಳಿಗೆ 9 ವರ್ಷ ಆಯಸ್ಸು. 200 ಗಿಡಗಳನ್ನ ಬೆಳೆಸಿ ಪ್ರತಿ ಗಿಡಕ್ಕೂ ನೀರು ಕಟ್ಕೊಂಡು 9 ವರ್ಷ ಇವನ್ ಕಾಪಾಡೋದ್ರಿಂದ ಈ ಒಂದು ಶಾಲೆ ಪರಿಸರ ಚೆನ್ನಾಗಿದೆ. ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದೀನಿ. ಇಲ್ಲಿ ಮಕ್ಕಳಿಗೆ ದಿನಾನು ಫಿಲ್ಟರ್ ವಾಟರ್ ಕೊಡ್ತಾ ಇದ್ದೀವಿ. ಎಲ್ಲ ಸರ್ಕಾರ ಸೌಲಭ್ಯ ಇಲ್ಲದೆ ಅಂದ್ರೂ ಜನಪ್ರತಿನಿಧಿಗಳನ್ನ ಹಿಡಿದು ಅವ್ರಿಗೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆಯನ್ನ ಮಾಡಿ ಈ ಶಾಲೆಗೆ ಬಂದು 18 ವರ್ಷ ಕೆಲಸ ಮಾಡಿದ್ದೀನಿ. ಟೋಟಲ್ಲು ನಾನು 30 ವರ್ಷ ಸೇವೆ ಮಾಡಿದ್ದಕ್ಕೆ ಈ ಅರ್ಜಿಯನ್ನ ನನ್ನ ಶಾಲಾ ಶಿಕ್ಷಕರು, ತಾಲೂಕಲ್ಲಿ ನನ್ನನ್ನು ಗುರುತಿರ್ತಕ್ಕಂಥ ಎಲ್ಲ ಶಿಕ್ಷಕರು ಅವರು ಅರ್ಜಿ ಹಾಕಿದ್ದು, ನಾನು ಅರ್ಜಿನೇ ಹಾಕಿರ್ಲಿಲ್ಲ. ನನಗೆ ನಾನು ಅರ್ಜಿ ಹಾಕೋದೇ ಇಲ್ಲ, ನನಗೆ ಸರ್ಕಾರ ಗುರುತಿಸಿ ಇಲಾಖೆ ಗುರುತಿಸಿ ಕೊಡ್ಲಿ, ನಾನು ತಗೊಳ್ಳಲ್ಲ ಅಂತ ಹೇಳ್ತಾ ಇದ್ದೆ. ನನ್ನ ಶಿಕ್ಷಕರು ಮತ್ತೆ ತಾಲೂಕಲ್ಲಿರ್ತಕ್ಕಂಥ ನನ್ನನ್ನು ನೋಡಿರ್ತಕ್ಕಂಥ ಶಿಕ್ಷಕರು, ನನ್ನ ಸೇವೆ ಪಡೆದಿರ್ತಕ್ಕಂಥ ಶಿಕ್ಷಕರು ಅರ್ಜಿ ಹಾಕಿ ಅವರು ಈ ಪ್ರಶಸ್ತಿಯನ್ನು ಕೊಡಿಸಿದ್ದಾರೆ. ಈ ಪ್ರಶಸ್ತಿಗೆ ಕಾರಣರಾಗಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ, ಇಲಾಖಾಧಿಕಾರಿಗಳಿಗೂ, DDP ಸಾಹೇಬರಿಗೂ, ಮತ್ತೆ ತಂಡದಲ್ಲಿರ್ತಕ್ಕಂಥ ಸಂಘದ ಪದಾಧಿಕಾರಿಗಳಿಗೂ, ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ, ಎಲ್ಲ ತರ ಎಲ್ಲ ಹಂತದ ಅಧಿಕಾರಿಗಳಿಗೂ ವಂದನೆಗಳನ್ನು ಸಲ್ಲಿಸ್ತಾ ಅವರಿಗೆಲ್ಲ ಆಭಾರಿಯಾಗಿರ್ತೇನೆ. ಇದು ನನ್ನ ಮನಸ್ಸಿಗೆ ತೃಪ್ತಿಯಾಗಿದೆ. ನಾನು 30 ವರ್ಷ ಸೇವೆ ಸಲ್ಲಿಸಿದ್ದಕ್ಕೆ ಇಲಾಖೆ ಗುರುತಿಸಿ ನನಗೆ ಕೊಟ್ಟಿರ್ತಕ್ಕಂಥ ಪ್ರಶಸ್ತಿಗೆ ನಾನು ಭಾಜನಾಗಿದ್ದೀನಿ. ಅದಕ್ಕೆ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ ಸರ್.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.